ಪುಷ್ಪ ಟು ಪ್ರದರ್ಶನ ವೇಳೆ ಕಾಲ್ತುಳಿತ ಪ್ರಕರಣ ಇಂದು ನಟ allu arjun ಜಾಮೀನು ಭವಿಷ್ಯ ನಿರ್ಧಾರ ಆಗತ್ತೆ. ಇಂದಿಗೆ ಆದೇಶವನ್ನ ಕಾಯ್ದಿರಿಸಿದ್ದ ನಾಂಪಲ್ಲಿ ಕೋರ್ಟ್ ರೆಗ್ಯುಲರ್ ಬೇಲ್ಗೆ ಅರ್ಜಿಯನ್ನ ಸಲ್ಲಿಸಲಿರುವ allu arjun ಇಂದು ಜಾಮೀನು ಆದೇಶ ಪ್ರಕಟಿಸಲಿರುವ ಕೋರ್ಟ್ ಏನಾಗತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿ ಇದೆ. ಪುಷ್ಪ ಟು ಪ್ರದರ್ಶನದ ವೇಳೆ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಟ allu arjun ಜಾಮೀನು ಭವಿಷ್ಯ ಇದೆ. ಜಾಮೀನು ಸಿಗುತ್ತಾ ಅಥವಾ ಸಿಗಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇವತ್ತಿಗೆ ಆದೇಶವನ್ನ ಕಾಯ್ದಿರಿಸಲಾಗಿತ್ತು ನಾಂಪಲ್ಲಿ ಕೋರ್ಟ್. ಆದೇಶವನ್ನ ಪ್ರಕಟ ಮಾಡಿದ ನಂತರ ಗೊತ್ತಾಗಲಿದೆ. ರೆಗ್ಯುಲರ್ ಬೇಲ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ allu arjun ಕೂಡ. ಇವತ್ತು ಜಾಮೀನು ಆದೇಶವನ್ನ ಕೋರ್ಟ್ ಪ್ರಕಟ ಮಾಡಲಿದೆ. ಜಾಮೀನು ಸಿಕ್ಕಿದ್ರೆ ಓಕೆ, ಸಿಗ್ಲಿಲ್ಲ ಅಂದ್ರೆ ಮತ್ತೆ ಸಂಕಷ್ಟ ಎದುರಾಗತ್ತೆ. ಇವತ್ತು ಆದೇಶ ಏನು ಬರುತ್ತೆ ಅನ್ನೋದು ಎಲ್ಲರ ಕುತೂಹಲ ಆಗಿದೆ. ಅದರಲ್ಲೂ allu arjun ಅಭಿಮಾನಿಗಳಂತೂ ಕಾಯ್ತಾ ಇದ್ದಾರೆ, ಏನು ಆದೇಶ ಬರಬಹುದು, ಜಾಮೀನು ಸಿಗುತ್ತಾ ಅಥವಾ ಸಿಗಲ್ವಾ ಅಂತ. ಯಾಕಂದರೆ ಈ ಪ್ರಕರಣದಲ್ಲಿ ರಾಜಕೀಯವಾಗಿಯೂ ಕೂಡ ಒಂದಷ್ಟು ಆರೋಪ ಪ್ರತ್ಯಾರೋಪಗಳು ಆಗಿದ್ದು ಸಾಕಷ್ಟು ಸಂಚಲನಕ್ಕೂ ಕೂಡ ಕಾರಣವಾಗಿತ್ತು. ಸಿನಿಮಾ ಹಿಟ್ಟಾದರೂ ಆ ಸಿನಿಮಾ ಹಿಟ್ಟಾಗಿರುವಂಥ ಖುಷಿಯನ್ನು ಅನುಭವಿಸುವಂಥ ಪರಿಸ್ಥಿತಿಯಲ್ಲಿ allu arjun ಮತ್ತು ಅವರ ಫ್ಯಾನ್ಸ್ ಇಲ್ಲ. ಯಾಕಂದರೆ ಈ ಪ್ರಕರಣದಲ್ಲಿ ಒಂದು ದಿನದ ಮಟ್ಟಿಗೆ ಜೈಲಿಗೆ ಹೋಗಿ ಬಂದಿದ್ದಾರೆ. ಇವತ್ತು ಮತ್ತೆ ಜಾಮೀನು ಸಿಗುತ್ತಾ ಅಥವಾ ಸಿಗಲ್ವಾ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೂಡ ಸಿಗಲಿದೆ.